ಆಕ್ಚುಲಿ ರಾಜ್, ನಿಮಗೆ ಲೈಫ್ನ ಯಾವ ಹಂತದಲ್ಲಿ ಉಪ್ಪಿ ಸರ್ ಸಿನಿಮಾಗಳನ್ನ ನೋಡಿ ನಾನು ಸಿನಿಮಾ ಬರಿಬೇಕು, ಬರವಣಿಗೆಗೆ ಹೋಗಬೇಕು, ನಾನು ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸ್ದಂತ ಆ ಇನ್ಸ್ಪೈರ್ ಆದಂಥ ದಿನಗಳು ಯಾವುದು?
ಆಕ್ಚುಲಿ ನನಗೆ ಇಲ್ಲಿ ತನಕ ನನ್ನ ಕೋರ್ ಮೆಮೊರಿಲಿರುವಂಥ ಒಂದು ಸಿನಿಮಾ ಮೆಮೊರಿ ಅಂದ್ರೆ ಎರಡು.
ಹ್ಮ್
ಒಂದು, ನಾನು ಚಿಕ್ಕವನಿರ್ಬೇಕಾದ್ರೆ ಡಿ ಡಿ ಒನ್ ನಲ್ಲಿ ವಾರಕ್ಕೊಂದ್ಸಲ ಸಿನಿಮಾ ಆಗ್ತಿದ್ರು ಬಸ್, ನೆನಪಿದೆಯಲ್ವಾ ನಿಮ್ಗೆ?
ಶುಕ್ರವಾರನ?
ಶುಕ್ರ ಶುಕ್ರವಾರ ಭಾನುವಾರ ಆಗ್ತಾ ಇದ್ರು.
ಭಾನುವಾರ.
ಆಮೇಲೆ ಡಿ ಡಿ ನೈನ್ ಅಂತ ಒಂದು ಚಾನಲ್ ಬಂತು, ಅದು ಎಲ್ಲರ ಮನೇಲೂ ಬರ್ತಾ ಇರ್ಲಿಲ್ಲ. ಆ ಡಿ ಡಿ ನೈನ್ ಅಲ್ಲಿ ಶುಕ್ರವಾರ ಒಂದು ಸಿನಿಮಾ ಹಾಕಿದ್ರು.
ಹಾ
ಆ ಒಂದು ಸಿನಿಮಾದಲ್ಲಿ ಫಸ್ಟ್ ನೋಡಿ ನಾನು ಜೈ ಮಾರುತಿನ ಏನೋ ಒಂದು ಸಿನಿಮಾ, ಆ ಒಂದು ಕೋತಿ ಸಿನಿಮಾ ಅದು, ಆ ಹನುಮಂತಂದು ಕೋತಿ, ಅದನ್ನ ಟ್ರೈನ್ ಮಾಡಿ ಅದೊಂದು ಸಿನಿಮಾ.
ಹಾ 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 ಹಾ
ನನ್ನ ಲೈಫಲ್ಲಿ ಇನ್ನು ನಾನು ಶ್ರೀಮಂತ ಅನ್ಸ್ಬಿಡ್ತು ಆಗ. ಎರಡು ಸಿನಿಮಾ ನೋಡ್ಬೋದಲ್ವಾ ವಾರಕ್ಕೆ, ಡಿ ಡಿ ನೈನ್ ಅಲ್ಲಿ ಒಂದು ನೋಡ್ಬೋದು, ಡಿ ಡಿ ಒನ್ ಅಲ್ಲಿ ನೋಡ್ಬೋದು.
ಡಿ ಡಿ
ಎಂತ ರಿಚ್ ಅನ್ಸ್ಬಿಡ್ತು ಅಂದ್ರೆ ನಂಗೆ. ನಾನು ಬರ್ತಾ ಇದ್ದೆ ಸ್ಕೂಲ್ ಬಿಟ್ಟು ಭದ್ರಾವತಿ ಇದ್ದೆ, ಮೂರನೇ ಕ್ಲಾಸ್ ತನಕ ಅಲ್ಲಿದ್ದೆಲ್ಲ. ಬರ್ತಾ ಇರ್ಬೇಕಾದ್ರೆ ಸೌಂಡ್ ಕೇಳಿಸ್ತು, ಸಿನಿಮಾ ಪ್ಲೇ ಆಗ್ತಾ ಇದೆ. ಇದೇನಿದು ಈಗ ಶುಕ್ರವಾರ ದಿವಸ ಪ್ಲೇ ಆಗ್ತಿದೆ ಅಂತ ಹೋಗಿ ನೋಡಿದ್ರೆ ಸಿನಿಮಾ ಪ್ಲೇ. ನಾ ಕೇಳಿದ್ ಏನಿದು ಅಂತ. ಡಿ ಡಿ ನೈನ್ ಅಲ್ಲಿ ಶುಕ್ರವಾರ ನನಗೆ ದೇವ್ರೆ, ಇನ್ನು ನನಗೆ ಏನೂ ಬೇಡ ಲೈಫಲ್ಲಿ ಅಂತ ಅನ್ಸಿದ್ ಒಂದು. ಓಕೆ, ಇನ್ನೊಂದು ನನಗೆ ಎ ಸಿನಿಮಾ ಪೋಸ್ಟರ್ ನಾನು ಭದ್ರಾವತಿ ಸ್ಟ್ರೀಟ್ ಅಲ್ಲಿ ಅಂಟಿಸಿದ್ ನೋಡಿದ್ದೆ.
ಓಕೆ.
ನೋಡ್ಬೇಕಾದ್ರೆ ಅದ್ರ ಅದ್ರ ಪೋಸ್ಟರ್ ಹೆಂಗಿತ್ತು ಅಂದ್ರೆ, ನಾನು ನೋಡ್ಬೇಕಾದ್ರೆ ಇದೇನಿದು ಸಿನಿಮಾ ಅರ್ಥ ಆಗ್ತಿಲ್ಲ, ಬಟ್ ನನಗೆ ತುಂಬಾ ಇಂಪ್ರೆಸ್ ಆಗಿದೆ. ಅಂಡ್ ತುಂಬಾ ನೆಗೆಟಿವ್ ಸ್ಪೇಸ್ ಇತ್ತು ಅದ್ರಲ್ಲಿ, ತುಂಬಾ ಬ್ಲಾಂಕ್ ಇತ್ತು, ಎ ಇತ್ತು, ಕ್ಯಾರೆಕ್ಟರ್ಗಳಿತ್ತು, ತುಂಬಾ ನೆಗೆಟಿವ್ ಸ್ಪೇಸ್.
ಹಾ ಎ
ಈಗ ಆಕ್ಚುಲಿ ನಮ್ದು ಒಂದು ಪೋಸ್ಟರ್ ಇದೆ, ಇಲ್ಲಿಲ್ಲ ಅನ್ಸುತ್ತೆ. ನಾನು ಓಡ್ ಬಂದು ನೀವು ಆ ಕಡೆ ಈ ಕಡೆ ಆ ತರ ನೆಗೆಟಿವ್ ಸ್ಪೇಸ್ ಇರುವಂತ ಪೋಸ್ಟರ್ಗಳು ಬಹಳ ಕಮ್ಮಿ ಇತ್ತಾಗ.
ಕಮ್ಮಿ ಕಮ್ಮಿ
ಕೈ ಮುಗಿ.
ಇನ್ನು ಬೇರೆಲ್ಲದೂ ಕೂಡ
ಇಷ್ಟೆಲ್ಲ ನಾನು ನೋ ನೋ ನೋ
ಏ ಬಾಸ್. ಈಗ ಉಪ್ಪಿ ಸರ್ ಮತ್ತೆ ಶಿವಣ್ಣ ಒಂದು ಟ್ರಾಲ್ ಪೇಜ್ ಓಪನ್ ಮಾಡಿದ್ದಾರೆ.
ಅವರಿಬ್ರದೇ,
ಹಾ, ಅಂದ್ರೆ ಹನ್ನೊಂದು ಇಂಟರ್ವ್ಯೂ ಅವ್ರಿಗೆ ಹೆಂಗಾರು ಸಹಿಸ್ಕೋಬೇಕು. ಸಹಿಸ್ಕೋಬೇಕಾದ್ರೆ ಎಂಟರ್ಟೈನರ್ ಯಾರು? ನಾನು.
ನೀವೇ.
ನಂಗೆ ಏನು ಬೇಜಾರಲ್ಲ, ನನಗೆ ಖುಷಿ.
ಇಲ್ಲ ಇಲ್ಲ, ನೋಡಿ ಅವ್ರು ಅನಲೈಸ್ ಮಾಡೋ ರೀತಿ ನೋಡಿ.
ಅಲ್ಲೇ
ಆಕ್ಚುಲಿ
ನಿಜ.
ಅಯ್ಯೋ
ಈಗ ಸುಮ್ಮನೆ ನೋಡಿ ಚೆನ್ನಾಗಿದೆ ಅನ್ನೋದಕ್ಕೂ ಅದ್ರಲ್ಲಿ ನೆಗೆಟಿವ್ ಸ್ಪೇಸು ಖಾಲಿ ಆ ಇದು ಅನಲೈಸ್ ನಿಜವಾಗ್ಲೂ ನಾವು ಹೊಗಳ್ತಾ ಇದೀವಿ ಅವ್ರನ್ನ.
ನಾನು ಅನಲೈಸ್ ಮಾಡಿದ್ದು, ಅವ್ರು ಪೋಸ್ಟರೇ ಮಾಡಿದ್ದು ಅಲ್ವಾ?
ಬಟ್ ನೀವು ಪೋಸ್ಟರ್ ಮಾಡ್ಬೇಕಾದ್ರೆ ಅಷ್ಟು ಅನಲೈಸ್ ಮಾಡಿದ್ರ?
ನಾನು ಅನಲೈಸ್ ಮಾಡಿದ್ದು, ಅವ್ರು ಪೋಸ್ಟರೇ ಮಾಡಿದ್ದು. ಅವ್ರು ದೊಡ್ಡವರಲ್ಲ, ನಾನ್ ದೊಡ್ಡವನು, ಹೆಂಗ್ ಬಾಸ್ ಅದು?
ಅದಂಗೆ ಅದಂಗ್ ಸಾಧ್ಯ?
ನೀವು ಸಿನಿಮಾ ಮಾಡಿದ್ದು, ನಾನ್ ಸಿನಿಮಾ ನೋಡಿ ಹೊಗಳಿದ್ದು, ನಾನ್ ದೊಡ್ಡವನ್ ನೀವಲ್ಲ, ಹೆಂಗದು?
ಹಾ ಹೌದು,
ಈಗ ಏನೋ ಒಂದು ಬೀಜ ಹಾಕಿದ್ರೆ ಏನೋ ಬೆಳ್ಕೊಳ್ಳೋದು ಗುರುವೆ, ಅದೇನೋ ಬಟ್ ಅದನ್ನ ನೋಡಿ ಅನಲೈಸ್.
ಹೌದು, ನೋಡಿದ್ರಾ ನೋಡಿದ್ರ ಏನು ಮಾಡಿಲ್ಲ ಅವರು, ಅವ್ರ ಹಂಗೆ
ಅವ್ರು ಹೇಳೋ ಪ್ರಕಾರ ಅವ್ರು ಏನು ಮಾಡಿಲ್ಲ, ಸುಮ್ನೆ ಹೆಂಗೆ ಮಾಡಿದ್ರು ಸರ್. ನೀವ್ ಮಾಡಿರೋದೇ ಅವರೆಲ್ಲ ಇಷ್ಟು ಯೋಚನೆ ಮಾಡ್ತಿರೋದು.
ಹೊಗಳ್ತಾ ಇರೋದು ಬಾಸ್, ದಯವಿಟ್ಟು ಒಪ್ಕೊಳ್ಳಿ ಬಾಸ್, ಆಯ್ತಾ? ನನಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, ಅದಾದ್ಮೇಲೆ ನನಗೆ ಯಾವ ವಿಷಯಗಳು ಅಷ್ಟು ನನಗೆ ಗಾಢವಾಗಿ ತಾಗಿದೆ ಅಂತ ನನಗೆ ಅನ್ಸಲ್ಲ.
ಸೊ ಏ ಹಾಗಾದ್ರೆ ನೀವು ಫಸ್ಟ್ ಪೋಸ್ಟರೇ ನೋಡಿದ್ದು?
ಆ ಹೌದು, ಅಂದ್ರೆ ಎಲ್ಲ ಆಗ ಹಾಗೆ ಅಲ್ವಾ, ಪೋಸ್ಟರ್ಗಳು ಬರ್ತಾ ಇತ್ತು.
ಹಾ
ಅಂಡ್ ಅದಾದ್ಮೇಲೆ ದೇವ್ರ ದಯದಲ್ಲಿ ಇವ್ರು ಬೆಸ್ಟ್ ಏನ್ ಮಾಡ್ತಿದ್ರು ಅಂದ್ರೆ, ಯಾರಿಗೂ ಕೂಡ ಒಂದ್ಸಲ ನೋಡಿದ್ರೆ ಅರ್ಥ ಆಗದಿರೋ ಸಿನಿಮಾ ಮಾಡ್ತಿದ್ರು, ಆಯ್ತಾ? ನನಗೆ ನಾಲ್ಕು ಜನ ಕಸಿನ್ಸ್, ಓಕೆ, ನನ್ನ ಹತ್ರ ಇಲ್ಲಿ ದುಡ್ಡಿರುತ್ತೆ, ನಾನು ತುಂಬಾ ಚಿಕ್ಕವನಲ್ವಾ, ನಾ ನಮ್ಮ ಅಣ್ಣ ಫಸ್ಟಿಗೆ ಹೋಗ್ತಾ ಇದ್ದ, ರಾಜು ಹೇಗ್ ಬರ್ತೀಯ ಅಂತ, ಹಾ ಹೋಗ್ತಿದ್ದೆ ಅವನ ಜೊತೆ. ಅವನಾದ್ಮೇಲೆ ಇನ್ನೊಬ್ಬಂಗೆ ನಾನು ಹೇಳ್ತಿದ್ದೆ ಸಿನಿಮಾ ಚೆನ್ನಾಗಿದ್ಯಾ ಅಂತ, ಸಖತ್ ಚೆನ್ನಾಗಿದೆ ಅಂತಿದ್ದೆ ಅವನು. ಅದಕ್ಕೆ ನಿಂಗೆ ಅರ್ಥ ಆಯ್ತಾ? ಹಾ ಅರ್ಥ ಆಯ್ತು ಅಂತಿದ್ದೆ. ಆಗ ಅವನು ಹೌದಾ ಬಾ ನನ್ನ ನನ್ ಜೊತೆ ಬಾ ಅಂತ ನಾಲ್ಕು ಸಲ ಅವ್ರ ಜೊತೆ ನೋಡಿ ಮತ್ತೆ ಅವ್ರು ಫಸ್ಟ್ ಇಂದ ನೋಡ್ತಿದ್ರಾ.
ನೋಡಿ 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 ನನಗೆ ಲಾಸ್ಟಿಗೆ ಆ ಸಿನಿಮಾ ಸರ್ ಕುತ್ಕೊಂಡು ಒಂದು ಇನ್ಸ್ಟ್ರೂಮೆಂಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬರುತ್ತೆ, ಒಂದು ಒಂದು ಎಂಟಿ ಫ್ರೇಮ್ ಎಲ್ಲ ಅರ್ಥ ಆದ್ಮೇಲೆ ಎ ಫಿಲ್ಮ್ ಅಲ್ಲಿ ಒಂದು ಎಂಟಿ ಫ್ರೇಮ್ ಅಲ್ಲಿ ಇವ್ರು ಒಬ್ರೇ ಹಿಂಗ್ ಕೂತಿರ್ತಾರೆ, ಆಗ ಒಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬರುತ್ತೆ. ಅದ್ ಬಂದ್ರೆ ಎಷ್ಟು ಕಂಪ್ಲೀಟ್ ಫೀಲ್ ಆಗ್ತಿತ್ತು ಅಂದ್ರೆ I am satisfied. Thank you boss, ನಮ್ಮೆಲ್ಲರ ಕಡೆಯಿಂದ ನಿಮಗೆ thanks.
Sir, ನಾನು ನಿಜ ಹೇಳ, ಆಕ್ಚುಲಿ ರಾಜು ಈ ಸಿನಿಮಾನ ಇಷ್ಟು ಅನಲೈಸ್ ಮಾಡ್ಬೇಕಾದ್ರೆ ಇವಾಗ್ಲೇ ಹೋಗಿ ಮತ್ತೆ ಏ ಪಿಕ್ಚರ್ ನೋಡೋಣ ತರ ಫೀಲ್ ಆಗ್ತಾ ಇದೆ ಸರ್ ನಮ್ಗೆ.
ಮೊನ್ನೆ ಸರ್ ಮಾತಾಡ್ತಾ ಇದು ಹೇಳಿದ್ರು, ಅದನ್ನ ಅವ್ರ ಹತ್ರನೇ ಮತ್ತೆ ಕೇಳ್ಬೇಕು ನೀವು.
ಹ್ಮ್
ಓ ಗುಲಾಬಿಯೇ ಮತ್ತೆ ಮಾರಿಕಣ್ಣು ಹೋರಿಮೆಯಾಗೆ ಇದರ ಸಿಮಿಲಾರಿಟಿ ಏನು, ಅದನ್ನೇನ್ ಡಿಫ್ರೆಂಟ್ ಮಾಡಿದ್ರು ಅದನ್ನ ಕೇಳಿ ಅವ್ರ ಹತ್ರ.
ಪ್ಲೀಸ್ ಹೇಳಿ ಸರ್.
ಸಿಚುಯೇಷನ್ ಸೇಮು, ಅಂದರೆ ಒಂದು ಚೇಂಜ್ ಓವರ್ ಪೀರಿಯಡ್ ಅಲ್ಲ ಅದು.
ಹಾ,
ಈಗ ಓ ಗುಲಾಬಿ ಬರ್ತಿದ್ದಂಗೆ ಹೀರೋಯಿನ್ ಲವ್ ಮಾಡೋಕ್ಕೆ ಶುರು ಮಾಡ್ತಾರೆ ಶಿವಣ್ಣನ.
ಕರೆಕ್ಟು. ಹಾ, ಕರೆಕ್ಟು. ಹಾ ಹಾ
ಅಲ್ಲಿ ವಿಷಯ ಗೊತ್ತಾಗ್ಬಿಡುತ್ತೆ, ಅಂದರೆ ಹೀರೋಯಿನ್ ಒಂದಾಗ್ತಾರೆ ಅಂತ.
ಹಾ
ಇದೇ ನನಗೆ ಇವರು ನಮಗೆ ವರದಣ್ಣನೂ ಹೇಳಿದ್ದು, ಅಲ್ಲೇ ತಾನೇ ನೀವು ಸಿಗಾಕೊಂಡಿರೋದು, ಅಲ್ಲೇ ಏನೋ ಟೆನ್ಷನಲ್ಲಿ ಇದ್ದೀರಲ್ವಾ, ಅಲ್ಲಿ ಡ್ರಾಪ್ ಆಗ್ತಿದೆ ಸಿನಿಮಾ, ತಲೆ ಕೆಡಿಸ್ಕೊಂಬಿಡಿ, ಅಲ್ಲಿ ಹೃದಯ ಹಿಡ್ಕೊಂಬಿಟ್ರು ಸಿನಿಮಾನ, ಹೋಗಿ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರಿಗೆ ಅನಲೈಸೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹಾ
ಸೊ ಅದೇ ಥರ ಸಿಚುಯೇಷನ್ ಇಲ್ಲಿ ಬಂದಾಗ ಮತ್ತು ಅಲ್ಲೊಂದು ಒಂದು ಸಾಂಗ್ ಸ್ಲೋ ಸಾಂಗ್ ಹಾಕಿದ್ರೆ ಮತ್ತೆ ರಿಪೀಟ್ ಆಗುತ್ತಲ್ಲ ಅಂದಾಗ ಅಲ್ಲಿ ಹೆಂಗಿರೋ ಸಿನಿಮಾ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಹೆವಿ ಕಿಕ್ ಕೊಟ್ಟು ಸ್ವಲ್ಪ,
ಹಾ ಓ,
ನೋಡಿ ನೋಡಿ, ಅದು ಸಚ್ ಅ ಗ್ರೇಟ್ ಡಿಸಿಷನ್ ಅಲ್ವಾ?
great decision.
ಅಂದರೆ ಅಲ್ಲಿ ಒಂದು Usually ಇದ್ದಿದ್ದಲ್ಲಿ ಧಗ ಧಗ ಉರಿಯುವ ಸೂರ್ಯ ಅಂತ ಒಂದು ಸಾಂಗ್ ಮಾಡಿದ್ವಿ, ಧಗ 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 ಅಂತ ಒಂದು build up Montages song
Instead of Marikannu.
ಹಾ
ಥರ ಅದನ್ನು ಡ್ಯಾನ್ಸ್ ಸಾಂಗ್ ಮಾಡಿ ದಂಗ ನಕ್ಕ ನಕ್ಕ ದಿನ ಮಾರಿಕೊಂಡು ಹೋರಿನ ದಂಗ ನಕ್ಕ ಆ ಥರ ಮಾಡಿ ಸ್ವಲ್ಪ ಹೈಪ್ ಕೊಟ್ಟು ಅವ್ನು ಬೆಳೆಯೋದನ್ನ ಹೇಳಿದ್ರು ಬರೀ ಬಿ ಜಿ ಎಮ್ ಅಲ್ಲಿ ಹಾಕ್ಬಿಟ್ಟು ಆ ಥರ.
ನೋಡ, ಸಚ್ ಅ beautiful ಅಲ್ವಾ?
Wow wow,
ಈಗ ಇದು ಮೇ ಬಿ ಫಿಲ್ಮ್ ಮೇಕರ್ಗಳಿಗೆ ಎಂತ ದೊಡ್ಡ ಇದಂದ್ರೆ ಸೇಮ್ ಸಿಚುವೇಶನ್ ಬಟ್ ಅಪ್ರೋಚ್ ಬೇರೆ ಆಗಿರೋ ಕಾರಣದಿಂದ ಇವತ್ತಿಗೂ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ.
yes yes,
ಇಲ್ಲಾಂದ್ರೆ ಅದೆರಡು ಕೂಡ ಈಗ ಇದ್ರಲ್ಲೂ ಅದೇ ಆಗುತ್ತೆ.
correct
ಈಗ ಹೀರೋ ಏನೋ ಮಾಡಿರ್ತಾನೆ, ಹೀರೋನಿಗೆ ಅರ್ಥ ಆಗಕ್ ಶುರು ಆಗುತ್ತೆ.
correct
ಇಲ್ಲೂ ಕೂಡ ಹೀರೋ ರಿವೋಲ್ಟ್ ಬೀಳ್ತಾನೆ and ಇವ್ನು ಬೆಳೆಯಕ್ ಶುರು ಮಾಡ್ತಾನೆ.
correct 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 correct.
ಏನೋ ಒಂದು ಸಿಮಿಲಾರಿಟಿ ಇದೆ, ಬಟ್ ಅದೆರಡು ಒಂದೇ ತರ ಸ್ಯಾಡ್ ನಾವು ಅದನ್ನ ಮಾಡುವಂತ ಚಾನ್ಸ್ ಇದೆ. ನಾವು ಒಂದ್ಸಲ ಹಿಟ್ ಆದ್ರೆ ಅದನ್ನ ಫಾಲೋ ಮಾಡ್ತೀವಿ. Upendra ಅವ್ರು ಯಾಕೆ ಗ್ರೇಟ್ ಅಂದ್ರೆ ಒಂದ್ಸಲ ಹಿಟ್ ಆದ್ರೂ ಕೂಡ ಅದನ್ನ ಬಿಟ್ಟು ಮತ್ತೆ ಹೊಸದಾಗಿ ಮಾಡಿದ್ರು.
ಅವ್ರು ಫಾಲೋ ಮಾಡಲ್ಲ, ಇದನ್ನ
ತಗೋಬೇಕು ಇದನ್ನ ದಯವಿಟ್ಟು.
ಓಕೆ ಓಕೆ.
ತಗೊಳ್ಳೇಬೇಕು. ಏಯ್ ಬರ್ಲಿ ಚಪ್ಪಾಳೆ ಉಪ್ಪಿ ಸರ್ಗೆ. ಈಗ ಇದೆಲ್ಲ ಮಾಡಿದ್ವಾ, ಈಗ ಅಣ್ಣ ಅವ್ರ ಹತ್ರ ಕೇಳಿದ್ರಿ ಇದು ಹೆಂಗ್ ಮಾಡಿದ್ರಿ? ಅಯ್ಯೋ ಗೊತ್ತಿಲ್ಲ ರೀ, ಅದ್ ಆ ಟೈಮಲ್ಲಿ ಅದೇನೋ ಆಗೋಯ್ತು ರೀ. ಬರೀ ಹಿಂಗೆ ಹೇಳ್ತೀರಾ ಸರ್, ಬರೀ ಹಿಂಗೆ ಹೇಳ್ತೀರಾ.
ಆ.
ಇಲ್ಲ ನಿಜ ನೋಡಿ, ಅವರು ಎಷ್ಟು ಚೆನ್ನಾಗಿ ಹೇಳೋರು ಅಂದ್ರೆ ಆ ಸಿನಿಮಾನ ಎಷ್ಟು ಲವ್ ಮಾಡಿ ಬಂದಿದ್ದಾರೆ ಅಂದ್ರೆ ಅವರು, ನಾನು ಸಿನಿಮಾನ ಎಂಜಾಯೇ ಮಾಡಿದೆ ಸಿನಿಮಾ ಬಂದಿರೋದು. ನಾನು ಏಳನೇ ಕ್ಲಾಸಲ್ಲಿ ನಾನು ಓದ್ತಿರ್ಬೇಕಾದ್ರೆ, ಏಳನೇ ಕ್ಲಾಸಲ್ಲಿ ಏನು ಗೊತ್ತಿರುತ್ತೆ ಹೇಳಿ ನನಗೆ? ಆ ಮಕ್ಕಳ ಕೂಟ ಒಂದು ಬಿಟ್ಟರೆ ಬೇರೆ ಗೊತ್ತಿರಲಿಲ್ಲ.
ಮಕ್ಳು ಕೂಟ
ಮಕ್ಕಳ ಕೂಟ ಅಂತ ಚಾಮರಾಜಪೇಟೆಯಲ್ಲಿ ಇದೆ, ಅಲ್ಲೋಗಿ ಆಡ್ತಾ ಇದ್ವಿ.
ಪಾರ್ಕ್.
ಅದೇನೋ ಗೊತ್ತಿಲ್ಲ, ಒಂದು ಇಡೀ ಸಮಾಜನ ಚೇಂಜ್ ಮಾಡ್ಬೇಕು. ಚಾಮರಾಜಪೇಟೆ ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ. ಇಡೀ ಸಮಾಜ ಚೇಂಜ್ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಅವ್ರು ಸಿನಿಮಾಗೆ ಹೋದ್ರೆ ಹೆಸರು ಬಂದ್ಬಿಡುತ್ತೆ, ಅಲ್ಲಿಂದ ಏನೋ ಮಾಡಬೇಕು ಅಂತ. ಇಷ್ಟಕ್ಕೆ ಸಿನಿಮಾಗೆ ಬಂದಿದ್ದು ನಾನು, ಬರೆಯೋಕೆ ಶುರು ಮಾಡಿದ್ದು. ಇದನ್ನ ಹೇಳಿದ್ರೆ ಯಾರು ನಂಬೋದೂ ಇಲ್ಲ.
ಓ ಮೈ.
<laughs>